ಅವರಲ್ಲಿ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಆ ಕೋಪ ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಗೊತ್ತಾ? ಅದು ತಿಳ್ಕೊಳ್ಳೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Because ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಚಾನಲ್ ಸ್ವಲ್ಪ ಗ್ರೋತ್ ಆಗುತ್ತೆ, ಇನ್ನಷ್ಟು ವಿಡಿಯೋ ಮಾಡ್ಬೇಕನ್ನೋ ಒಂದು ಮೋಟಿವೇಶನ್ ನಿಮ್ಮಿಂದ ನಂಗೆ ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ಯಾವ ಪಾಯಿಂಟ್ಗಳು ಇಷ್ಟ ಆಯಿತು ಅದನ್ನ ಕಮೆಂಟ್ ಮಾಡಿ, ನೀವು ಶೇರ್ ಮಾಡಿ ನಿಮ್ಮ ಒಪಿನಿಯನ್. ಓಕೆನಾ? ಒಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಬಟ್ ಅರ್ಧ ನೋಡಿ ಅಥವಾ ಟೈಟಲ್ ನೋಡಿ ಅಥವಾ ಥಂಬ್ನೇಲ್ ನೋಡಿ ಏನೋ ಬಂದು ಕಮೆಂಟ್ ಮಾಡಬೇಡಿ. Half knowledge is very dangerous ಅಂತ ಹೇಳ್ತೀವಿ. ಫಸ್ಟ್ ಪಾಯಿಂಟು, ನಿಮ್ಮ ಪ್ರೀತಿನ ಕೋಪದಲ್ಲಿ ಎಕ್ಸ್ಪ್ರೆಸ್ ಮಾಡುವಂತ ವ್ಯಕ್ತಿಗಳ ಲಕ್ಷಣ ಮೊದಲನೇದು, ಅರ್ಧ ದಿನ ಆರ್ ಒಂದಿನ ಮಾತ್ರ ಕೋಪ ಇರುತ್ತೆ. ಈ ಕ್ಯಾಟಗರಿ ಜನ ತುಂಬಾ ಲಾಂಗ್ ಕ್ಯಾರಿ ಮಾಡಕ್ ಹೋಗೋದೇ ಇಲ್ಲ. ಅಂದ್ರೆ ಅಷ್ಟು ಪ್ರೀತಿ ಇರುತ್ತೆ, ನಿಮ್ಮನ್ನ ಬಹಳ ಮಿಸ್ ಮಾಡ್ಕೊಳ್ತಾರೆ ಅಥವಾ ಬಹಳ ಇದ್ ಮಾಡ್ತಾರೆ ಅಂದ್ರೆ ಅರ್ಧ ದಿನ, ಇಲ್ಲ ಅಂದ್ರೆ ಒಂದು ದಿನ, ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ಒಂದಾಗಿರ್ತಾರೆ. ಇದು 100% ಪ್ರೀತಿ ಇರುವಂತ ವ್ಯಕ್ತಿಗಳ ಲಕ್ಷಣ ಅಂತ ಹೇಳ್ತೀವಿ. ಯಾಕೆಂದ್ರೆ ಬಿಟ್ಟಿರಕ್ ಆಗದಿರೋಷ್ಟು ಅಟ್ಯಾಚ್ಮೆಂಟ್ ಬೆಳೆದಿರುತ್ತೆ, ಕೋಪ ಬರುತ್ತೆ ಸಹಜವಾಗಿ 100%. ನೀವು ಅವರಿಗೆ ಸ್ವಂತ ಅಂತ ಫೀಲ್ ಬಂದಾಗ ಒಂದು ಪಾಸಿಟಿವ್ನೆಸ್ ಅನ್ನೋದು ಬಿಲ್ಡ್ ಆಗಿರುತ್ತೆ. ಸೊ ಆ ಪಾಸಿಟಿವ್ನೆಸ್ ಇರ್ಬೇಕಾದ್ರೆ ಸೊ ಶೋರ್ಲಿ ಡೆಫಿನೆಟ್ಲಿ ಯಾರಿಗಾದ್ರೂ ಅದು ಹಂಗಿರತ್ತೆ. ಅಂಡ್ ಅರ್ಧ ದಿನ ಅಷ್ಟೊಳಗಡೆ ಮತ್ತೇನೋ ಒಂದು ಕಾಮಿಡಿನೋ ಅಥವಾ ಒಂದು ರೊಮ್ಯಾಂಟಿಕ್ನೋ ಏನೋ ಒಂದು ನಡೆದು ಹೋಗುತ್ತೆ. ಅಬ್ಬಬ್ಬ ಅಂದ್ರೆ ರಾತ್ರಿ ಏನೋ ಅಷ್ಟರಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಏನೋ ಗಂಡ ಹೆಂಡತಿ ಮಲ್ ಜಗಳ ಉಂಡು ಮಲ್ಗೋ ತನಕ ಆ ಕೋಪ ಅಲ್ಲಿಗೆ ಹೋಗುತ್ತೆ. ಸೊ ಈ ಮೊದಲನೇ ಲಕ್ಷಣ ಹಿಂಗಿರತ್ತೆ, ಕ್ಯಾರಿ ತುಂಬಾ ಮಾಡಲ್ಲ, ಕ್ಯಾರಿ ಮಾಡೋರ್ ಹಠ. ಸೊ ಕೆಲವೊಂದು ಅದು ಇರುತ್ತೆ ಕೈಂಡ್ ಆಫ್ ಪೀಪಲ್ಸ್, ಹಠ ಮಾಡ್ತಾ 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 ಪ್ರೀತಿನ ಸಾಯಿಸ್ತಾ ಹೋಗ್ತಾರೆ. ಬಟ್ ಅದು ಎಲ್ಲ ಒಂದ್ ಕಡೆ ಹಠ ಇದ್ದಂತವ್ರಿಗೆ ಏನಂತ ಹೇಳಿದ್ರೆ ಕೆಟ್ಟ ಅರೆಬರೆ ನಾಲೆಡ್ಜ್ ಅಂತ ಹೇಳ್ತೀವಿ, ಅದು ಇರ್ಕೂಡ್ದು ಆಕ್ಚುಲಿ. ಅದು ತುಂಬಾ ಡೇಂಜರಸ್, ನಿಮ್ ಸಂಬಂಧನ ಡಿವೋರ್ಸ್ ಲೆವೆಲ್ ತನಕ ತಗೊಂಡ್ ಹೋಗ್ಬಿಡುತ್ತೆ. ಅಷ್ಟ ಹಠ ಇರಬಾರ್ದು. ಬಹಳ ಅಂದ್ರೆ ಒಂದಿನ ತನಕ ಮಾತ್ ಬಿಡ್ತೀವಿ ಅಥವಾ ಮಾತಾಡಲ್ಲ ಹಂಗಿರ್ಬೇಕು. ನೆಕ್ಸ್ಟ್ ಡೇ ಅಗೇನ್ ಸರಿ ಹೋಗ್ಬೇಕು. Because ನಾವೇ ಪರ್ಮನೆಂಟ್ ಅಲ್ಲ ಅಂದ್ಮೇಲೆ ಕೋಪನ ಪರ್ಮನೆಂಟ್ ತಗೊಂಡು ಹೋಗ್ಬಾರ್ದು, ನೆನಪಲ್ಲಿರ್ಲಿ. ಸೆಕೆಂಡ್ ಪಾಯಿಂಟ್ ಏನ್ ಗೊತ್ತಾ, ಕೋಪ ಕಡಿಮೆ ಆದ್ಮೇಲೆ ಅರ್ಥ ಮಾಡಿಸುವಂತ ಪ್ರಯತ್ನ ಮಾಡ್ತಾರೆ. ಒಂದು ರಿಲೇಶನ್ಶಿಪ್ ಅಥವಾ ಒಂದು ವ್ಯಕ್ತಿಗಳ ಮಧ್ಯೆ, husband and wife relationship, friendship, whatever ಏನೇ ಇರ್ಲಿ, ಅಲ್ಲಿ ಏನ್ ಮಾಡ್ಬೇಕು ಗೊತ್ತಾ, ಕೋಪ ಏನೋ ಮಾಡ್ಕೋತೀರಾ, ಆಫ್ಟರ್ that ಏನ್ ಮಾಡ್ಬೇಕು, ಕೂಲ್ ಇದ್ದಾಗ ತಿಳಿಸಿ ಹೇಳುವಂತ ಪ್ರಯತ್ನ ಮಾಡ್ಬೇಕು. ಏನ್ ಗೊತ್ತಾ, ನಿಮ್ಗೆ ಈಗ ನೀವು ಬುದ್ಧಿವಂತರಿದ್ದೀರಾ, ನಿಮ್ ಪಾರ್ಟ್ನರ್ ಸ್ವಲ್ಪ ವೀಕ್ ಇದ್ದಾರೆ ಅಥವಾ ಆ ವಿಚಾರ ಗೊತ್ತೇ ಇಲ್ಲ ಅನ್ಕೊಳ್ಳಿ, ಅವಾಗ ಅದನ್ನ ಅರ್ಥ ಮಾಡಿಸ್ಬೇಕು. ಹೀಗಿಲ್ಲ ಹೀಗೆ ಹೀಗೆ ಅರ್ಥ ಮಾಡಿಸಿದ್ಮೇಲೂ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಅದು ಬೇರೆ, ಅದನ್ನ ಬೇರೆ ಮಾತಾಡೋಣ. ಬಟ್ ಕೋಪ ಇದ್ದಾವ ಅರ್ಥ ಮಾಡ್ಕೊಳ್ಳಲ್ಲ, ನೀವು ಕೋಪ ಇದ್ದಾಗ ಏನೇನೋ ಮಾತಾಡ್ತೀರಿ, ಅದಲ್ಲ. ಪ್ರೀತಿ ಇದ್ದಾಗ ಬೈದ್ಬಿಟ್ಟಲ್ಲ, ಅವಾಗ ಅರ್ಥ ಮಾಡ್ಕೊಂಡಿಲ್ಲ, ಈಗ ಅರ್ಥ ಮಾಡ್ಸೋಣ, ಏನ್ ಹೇಳಕ್ ಹೊರಟಿದ್ದೆ, ಯಾಕೆ ಹಿಂಗಾಯ್ತು ಅರ್ಥ ಮಾಡಿಸಿದಾಗ ನಿಜವಾಗ್ಲೂ ಆ ವ್ಯಕ್ತಿನ ಕಳ್ಕೊಳಕ್ ಇಷ್ಟ ಆಗದೆ, ಕಳ್ಕೊಳಕ್ ಇಷ್ಟ ಇಲ್ಲದೆ ಅರ್ಥ ಮಾಡಿಸಿ ಸರಿಪಡಿಸ್ಕೊಳಕ್ ಟ್ರೈ ಮಾಡ್ತಾರೆ. ಇದು ಪ್ರೀತಿಯ ಒಂದು ಕೋಪದ ಲಕ್ಷಣ, ರೈಟ್? ಥರ್ಡ್ ಪಾಯಿಂಟ್ ನೋಡೋಣ. ಏನು ಅಂದ್ರೆ, ನಿಮ್ಗೋಸ್ಕರ ಊಟ ಬಿಟ್ಟು ಬ್ಲಾಕ್ ಮೇಲ್ ಮಾಡ್ತಾರೆ. ಈಗ ನೀವು ಕೋಪ ಮಾಡಿ ಜಗಳ ಮಾಡ್ಬಿಡ್ತೀರಿ, ಊಟ ಮಾಡಕ್ ಹೋಗಲ್ಲ, ನಾನು ಹಂಗೆ ಮಲಗ್ಬಿಡ್ತೀನಿ, ಸುಮ್ಮನೆ ಮಲಗ್ಬಿಡ್ತಾರೆ ಅವರು. ಆಕ್ಚುಲಿ ಏನ್ ಗೊತ್ತಾ, ಇದು ಎಮೋಷನಲ್ ಅಟ್ಯಾಚ್ಮೆಂಟ್ ಒಂದ್ ಬ್ಲಾಕ್ ಮೇಲ್ ಅಂತ ಹೇಳ್ತೀವಿ. ಅಂದ್ರೆ ನಿಜವಾದ ಪ್ರೀತಿ ಇಲ್ಲೇ ಇರೋದು. ನೀವು ಜೊತೆನಲ್ಲಿ ಊಟ ಮಾಡ್ಬೇಕು, ಮತ್ತೆ ಸರಿಪಡಿಸ್ಕೊಳ್ಳೋಣ ಅಂತ ಅರ್ಥ. ಅಂದ್ರೆ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಊಟ ಬಿಡ್ತಾ ಇದ್ದಾರೆ ಅಥವಾ ಎಲ್ಲ ಒಂದ್ ಕಡೆ ಊಟ ಬಿಟ್ಬಿಟ್ಟು ಆರೋಗ್ಯನೂ ಹಾಳು ಮಾಡ್ಕೊಳ್ಳಕ್ ರೆಡಿ ಇದಾರೆ ಅಂದ್ರೆ ನಿಮ್ಮನ್ನ ಪ್ರೀತಿಯಿಂದ ಅಗೇನ್ ಕನೆಕ್ಟ್ ಮಾಡ್ಕೊಳ್ಳಕ್ಕೆ ಈ ಕೋಪ ಇರುತ್ತೆ. ಇದು ಕೂಡ ಕೆಲವರು ತೋರಿಸ್ತಾರೆ, ಓಕೆನಾ? ಸೊ ಈ ಮೂರು ಲಕ್ಷಣಗಳು ಪ್ರೀತಿನ ಶೋ ಮಾಡುತ್ತೆ, ತೋರಿಸುತ್ತೆ. ನಿಮ್ ಲವ್ ಅನ್ನು ಈ ತರದೊಂದು ಲಕ್ಷಣಗಳಿದ್ರೆ you are lucky. ನನ್ ಪ್ರಕಾರ ಇರ್ಬೇಕು ಕೋಪ. ಬರೀ ಜಗಳನೇ ಇಲ್ದಿರ ಕೋಪನೇ ಇಲ್ದಿರ ಇದ್ರೆ ಅದಲ್ಲ. Actually ups and downs and ups and downs ಹಿಂಗ್ ಮೂವ್ ಆಗ್ತಿರ್ಬೇಕು ಲೈಫ್. ಒಂದೇ ತರ ಇದ್ರೆ ಬೋರ್ ಹೊಡೆದ್ ಬಿಡುತ್ತೆ. ಯಾವ್ದೇ ಒಂದೇ ತರ ಕೋಪ ಇದ್ರೆ ಅದು ಬೋರ್ ಹೊಡೆದ್ ಬಿಡುತ್ತೆ, ಬರೀ ಪ್ರೀತಿ ಇದ್ರೆ ಅದು ಬೋರ್ ಹೊಡೆದ್ ಬಿಡುತ್ತೆ. Ups and downs slowly slowly ಇರ್ಬೇಕು, ಮತ್ತೆ ಸರಿಪಡಿಸ್ಕೊಬೇಕು. Because ಕೋಪ ಮಾಡ್ಕೊಂಡು ದೂರ ಆದಾಗ ಹತ್ರ ಇದ್ದಿದ್ರ ಬೆಲೆ ಗೊತ್ತಾಗತ್ತೆ. ತುಂಬಾ ಹತ್ರ ಇದ್ದಿರ್ಬೇಕಾದ್ರೆ ಕೋಪ ಅಥವಾ ದೂರ ಇದ್ದಿದ್ ಬೆಲೆ ಗೊತ್ತಾಗಲ್ಲ. ಸೊ ಎರಡೂ ಫೀಲ್ ಆಗ್ಬೇಕು ಒಬ್ಬ ವ್ಯಕ್ತಿಗೆ, ರೈಟ್? ಸ್ನೇಹಿತರೆ, ನಿಮಗೆ ಏನ್ ಅನಿಸ್ತಾ ಇದೆ ವಿಡಿಯೋ ನೋಡಿ, ಬೇಗ ಬೇಗ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ದೆ. ಅಂಡ್ ಕಮೆಂಟ್ ಮಾಡಿದ್ಮೇಲೆ ಹೈಪ್ ಬರುತ್ತೆ, ಹೈ ಪಾಯಿಂಟ್ ಗಳನ್ನ ಕೊಡ್ತಾ ಹೋಗಿ, ವಿಡಿಯೋ ವೈರಲ್ ಆಗತ್ತೆ, ಆಲ್ಮೋಸ್ಟ್ ವೈರಲ್ ಆಗ್ಬೇಕು, ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ಅದಕ್ಕಿಂತ ಮುಂಚೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.